ತುರುವೇಕೆರೆ ತಾಲೂಕಿನಲ್ಲಿ ಐಪಿಎಲ್ ಪಂದ್ಯದ ಮಾದರಿಯಲ್ಲಿ ಟಿಪಿಎಲ್ ಪಂದ್ಯಗಳ ತಂಡಗಳ ಆಯ್ಕೆ ಪ್ರಕ್ರಿಯೆ ಮತ್ತು ಹರಾಜು ಮೂಲಕ ತಂಡಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಈಗಾಗಲೇ ತಂಡಗಳ ಮಾಲೀಕರಾಗಲು ಕೂಡಲೇ ಮಾಹಿತಿ ನೀಡಲು ಕೋರಿದ್ದು, ಕೆಲ ಮಾಲೀಕರು ಹರಾಜಿನಲ್ಲಿ ಭಾಗವಹಿಸಲು ಉತ್ಸುಕರಾಗಿದ್ದಾರೆ. ಹರಾಜಿನ ಉದ್ದೇಶ ಗ್ರಾಮೀಣ ಮತ್ತು ಪಟ್ಟಣದ ಆಟಗಾರರ ಮಿಶ್ರಣದಿಂದ ತಂಡಗಳನ್ನು ಸಮತೋಲನದಲ್ಲಿರುವ ಹಾಗೆ ಮಾಡಿ ಎಲ್ಲಾ ಆಟಗಾರರಿಗೂ ಸಮಾನ ಅವಕಾಶ ದೊರೆಯುವಂತೆ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದರು. ಇನ್ನು ಆಟಗಾರರನ್ನ ಹರಾಜಿನಲ್ಲಿ ಫ್ರಾಂಚೈಸಿಗಳನ್ನ ಖರೀದಿಸಲು ವ್ಯವಸ್ಥೆ ಮಾಡಲಾಗಿದ್ದು, ಪಂದ್ಯಗಳನ್ನಾಡಲು ತಂಡಗಳನ್ನ ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಇದರಿಂದ ಎಲ್ಲರಿಗೂ ಸಮಾನ ಅವಕಾಶ ದೊರೆಯಲಿದೆ. ತಾಲೂಕಿನ ಇತಿಹಾಸದಲ್ಲಿ ಈ ರೀತಿಯ ಪಂದ್ಯಾವಳಿ ಇದೇ ಮೊದಲ. ಹರಾಜು ಪ್ರಕ್ರಿಯೆಗೆ ಇಪ್ಪತ್ತೊಂದು ಸಾವಿರ ಪೇಪರ್ ಅಮೌಂಟ್ ನೀಡಲಾಗುತ್ತಿದ್ದು, ಎಲ್ಲಾ ಗ್ರಾಮೀಣ ಕ್ರೀಡಾಪಟುಗಳು ಭಾಗವಹಿಸಬಹುದಾಗಿದೆ. ಆಟಗಾರರು ನೂರು ರೂಪಾಯಿ ಪಾವತಿಸಿ ಅರ್ಜಿ ಪಡೆದು ಸಲ್ಲಿಸುವ ಮೂಲಕ ಭಾಗವಹಿಸಬಹುದಾಗಿದೆ. ಅರ್ಜಿಗಳನ್ನ Anjanadri book and cyber centre, Dabbeghatta ರಸ್ತೆ, ತಾಲೂಕು ಪಂಚಾಯಿತಿ ಎದುರು, ತುರುವೇಕೆರೆ ಇಲ್ಲಿ ದೊರೆಯಲಿದೆ. ಕೆಲವೇ ಆಟಗಾರರನ್ನ ಹರಾಜು ಪ್ರಕ್ರಿಯೆಯಲ್ಲಿ ತೊಡಗಿಸುವುದರಿಂದ ಮೊದಲು ಬಂದವರಿಗೆ ಅವಕಾಶ ದೊರೆಯಲಿದೆ. ಆದಷ್ಟು ಬೇಗ ನೋಂದಣಿ ಮಾಡಿಸಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸಲು ಅಕ್ಟೋಬರ್ ಹನ್ನೆರಡು ಕೊನೆಯ ದಿನವಾಗಿದ್ದು, ಆಟಗಾರರು ಇದರ ಸದುಪಯೋಗ ಪಡೆಯಲು ಕೋರಿದ್ರು.
ಈ ಟಿ ಪಿ ಎಲ್ ಮಾದರಿನ ನಾವು ಮೊನ್ನೆ ತಾನೇ ಲಾಂಚ್ ಮಾಡಿದ್ದೀವಿ. ಇದರ ಮುಂದುವರಿದ ಭಾಗವಾಗಿ I P L ಮಾದರಿನ ಅನುಸರಿಸಿ ಟಿ ಪಿ ಎಲ್ ಮಾದರಿ ಮಾಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನಿಸಿದ್ದು. ಇದು ಸುಮಾರು ವರ್ಷಗಳಿಂದ ತುರುವೇಕೆರೆಯಲ್ಲಿ I P L ಮಾದರಿ ಒಂದು ಫ್ರಾಂಚೈಸಿ ಮಾಡಲು ಮಾಡಿಲ್ಲ ಅಂತ ತಿಳಿದು, ಅದೇ ರೀತಿಯಲ್ಲಿ ತುರುವೆ ತುಮಕೂರು ತಾಲೂಕಿನಾದ್ಯಂತ ಈ ರೀತಿ ಒಂದು ಕಾನ್ಸೆಪ್ಟು ಆಲ್ರೆಡಿ ಉದ್ಭವ ಆಗಿದೆ. ತುರುವೇಕೆರೆಯಲ್ಲೂ ಇದನ್ನು ಮಾಡಬೇಕು ಅಂತ ಒಂದು ಬಹಳ ದಿವಸದಿಂದ ಪ್ರಯತ್ನ ಪಟ್ಟು ಈಗ ಅದನ್ನು ಮುನ್ನೆಲೆಗೆ ತಂದು I P L ಮಾದರಿಯಲ್ಲಿಯೇ ಟಿ ಪಿ ಎಲ್ನ ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿದ್ದೀವಿ. ಇದರ ಉದ್ದೇಶ ಏನಂದರೆ, ಎಲ್ಲ ಸ್ಟ್ರಾಂಗ್ ಟೀಮು, ವೀಕ್ ಟೀಮು, ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ಒಂದು ಮಿಕ್ಸ್ ಮಾಡಿ ಆಡುವಂಥ ಒಂದು ಕಾರ್ಯಕ್ರಮ ಒಂದು ಮಾಡಬೇಕು ಅಂತ ತೀರ್ಮಾನಿಸಿದ್ದು ಟಿ ಪಿ ಎಲ್ಲು ಉದ್ದೇಶ ಅದೇ ಆಗಿರುತ್ತೆ.
ಇನ್ನು ತಂಡಗಳ ಮಾಲೀಕರಾಗಲು ಬಯಸುವ ಬಿಡ್ದಾರರು double nine eight six two nine six three two eight, six three six one five one double two seven five, nine six double one eight six five eight two three ಈ ಸಂಖ್ಯೆಗಳಿಗೆ ಸಂಪರ್ಕಿಸಲು ಮನವಿ ಮಾಡಿದ್ದಾರೆ. Suresh Babu, C T V news, Turuvekere.